ಈ ನಮ್ಮ ದೇವಸ್ಥಾನದಲ್ಲಿ ಏನಂತ ಹೇಳಿದ್ರೆ ಚಲಿಸುವ ದೀಪೋತ್ಸವ. ಅಲ್ಲಿಂದ ಆರತಿ ಮೆರವಣಿಗೆಯಾಗಿ 2 ಕಿಲೋಮೀಟರ್ ದೂರದಿಂದ ಬರುತ್ತವೆ. ಅವರು ಬಂದು ಅವರ ಕೈಯಲ್ಲಿ ದೇವರಿಗೆ ಒಂದು ಆರತಿ ಬೆಳಗಿಸಿ ಅವರು ಇದೊಂದು ಮುಕ್ತಾಯಗೊಳಿಸ್ತಾರೆ.
4 ದಶಕಗಳ ಹಿಂದೆ ಚಪ್ಪರದೊಳಗೆ ಆರಂಭವಾದ ಅಯ್ಯಪ್ಪ ಆರಾಧನೆ ಇಂದು ವೈಭವದ ದೇವಸ್ಥಾನವಾಗಿ ರೂಪುಗೊಂಡಿದೆ.
ಶಬರಿಮಲೆ ಧರ್ಮಶಾಸ್ತ್ರ ದೇವಸ್ಥಾನ ಪ್ರತಿಷ್ಠೆ ಮಾಡಿದೆ ಪರಶುರಾಮ. ಅಯ್ಯಪ್ಪ ಸ್ವಾಮಿ ಅಂತ ಹೇಳುವಂಥ ಈ ಪಂದಳ ರಾಜಕುಮಾರ ಬ್ರಹ್ಮಚಾರಿ, ಪಂದಳ ರಾಜಕುಮಾರ ಹೋಗಿ ಧರ್ಮಶಾಸ್ತ್ರನಲ್ಲಿ ಲಯನವಾಗ್ತಾರೆ. ಧರ್ಮಶಾಸ್ತ್ರ ಮೂಲ ವಿಗ್ರಹ, ಮೂಲ ದೇವಸ್ಥಾನ.
ಒಂದು ಮಗುವಿಗೆ ಎಷ್ಟೋ ಔಷಧ ಮಾಡಿದ್ರು ಕೂಡ ಅದು ಕಾಯಿಲೆ ಗುಣ ಆಗದೆ, ಎಂಥ ಕಾಯಿಲೆಯಿಂದ ವೈದ್ಯರಿಗೆ ಕೂಡ ಪತ್ತೆ ಹಚ್ಚಿದ ಆಗ ಆ ತಾಯಿ ಬಂದು ಇಲ್ಲಿ ತುಪ್ಪದ ಅಭಿಷೇಕ ಮಾಡ್ತೇನೆ. ಅಯ್ಯಪ್ಪನಿಗೆ ತುಪ್ಪದ ಅಭಿಷೇಕ ಅಂದರೆ ಬಹಳ ಇಷ್ಟವಾದಂಥ ಒಂದು ಅಭಿಷೇಕ. ಆ ತುಪ್ಪದ ಸುಮಾರು 5 ಕೆಜಿ ತುಪ್ಪವನ್ನು ಅಭಿಷೇಕ ಮಾಡಿ ಅದನ್ನು ಮಗುವಿಗೆ ಹಾಕಿದಾಗ ಆ ಮಗು ಪೂರ್ಣವಾಗಿ ಗುಣವಾಗಿದೆ.
4 ದಶಕಗಳ ಹಿಂದೆ ಚಪ್ಪರದೊಳಗೆ ಆರಂಭವಾದ ಅಯ್ಯಪ್ಪ ಆರಾಧನೆ ಇಂದು ವೈಭವದ ದೇವಸ್ಥಾನವಾಗಿ ರೂಪುಗೊಂಡಿದೆ. ಶಬರಿಮಲೆ ಯಾತ್ರೆಯಂತೆ 40 ದಿನ ವ್ರತ, 41ನೇ ದಿನ ಸಾವಿರಾರು ಮಹಿಳೆಯರು ಚಪ್ಪಲಿ ಹಾಕದೆ 2 ಕಿಲೋಮೀಟರ್ ನಡೆದು ದೀಪ ಹಿಡಿದು ಬರುವ ಅಪರೂಪದ ಮೆರವಣಿಗೆ. ಬಾಯಿಗೆ ನಾಲಿಗೆಗೆ ನಿಂಬೆಹಣ್ಣು ಚುಚ್ಚಿಕೊಂಡು ನಡೆಯುವ ಉನ್ಮಾದ, ಮಹಾಮಂಗಳಾರತಿ, ಅನ್ನ ಸಂತರ್ಪಣೆ ರಾಜ್ಯದಲ್ಲಷ್ಟೇ ಅಲ್ಲ, ದೇಶದಲ್ಲೇ ಮೊದಲು ದೀಪೋತ್ಸವ. ಈ ಅಪರೂಪದ ಮೆರವಣಿಗೆ ದೀಪೋತ್ಸವವನ್ನು ಸಂಪೂರ್ಣ ನೋಡಿ. ಸ್ನೇಹಿತರೆ, ನಾನಿವಾಗ ಇದು ಬೈಂದೂರು ವಿಧಾನಸಭಾ ಕ್ಷೇತ್ರ ಬರ್ತದೆ, ಆದರೆ ಕುಂದಾಪುರ ತಾಲೂಕು ಜಡ್ಕಲ್ ಗ್ರಾಮ ಪಂಚಾಯತು ಬೀಸನ್ಪಾರೆ ಎನ್ನುವಲ್ಲಿ ಇದ್ದೇನೆ ನಾನು. ಇಲ್ಲಿ ಏನು ವಿಶೇಷ ಅಂತಂದರೆ, ಈ ಜಡ್ಕಲ್ಲು ಮಧೂರು ಈ ಪ್ರದೇಶದಲ್ಲಿ ಅಯ್ಯಪ್ಪನ ಮಾಲೆ ಹಾಕೋರು ಜಾಸ್ತಿ ಇದ್ದಾರೆ. ಹಾಗಾಗಿ ಈ ಅಯ್ಯಪ್ಪನ ದೇವಸ್ಥಾನವನ್ನೇ ಮಾಡಿದ್ದಾರೆ. ಈ ಸ್ವಾಮಿಗಳೆಲ್ಲ ಸೇರಿ ಮಾಲೆ ಹಾಕುವ ಪರ್ಪಸ್ಸಿಗೋಸ್ಕರ ಇಲ್ಲಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನೇ ಮಾಡಿದ್ದಾರೆ. ಕಳೆದ 4 ದಶಕದ ಹಿಂದೆ ಇಲ್ಲಿ ಅಯ್ಯಪ್ಪನ ಒಂದು ಫೋಟೋವನ್ನು ಇಟ್ಕೊಂಡ್ಬಿಟ್ಟು ಅಯ್ಯಪ್ಪನ ಪೂಜೆ ಮಾಡ್ತಾ ಇದ್ರು. ಇದು ಆ್ಯಕ್ಚುಲಿ ಧರ್ಮಶಾಸ್ತ್ರನ ದೇವಸ್ಥಾನ ಇದು.
ಅದು ಹುಲ್ಲಿನ ಗುಡಿ ಇತ್ತು. ಹುಲ್ಲಿನ ಮಾಡ್ಕೊಂಡ್ಬಿಟ್ಟು ಈ ಶಬರಿಮಲೆಯ ಮಾಲೆ ಹಾಕುವ ಸಂದರ್ಭದಲ್ಲಿ ಅಲ್ಲಿ ಬಂದು ಪೂಜೆಯನ್ನು ಮಾಡುವಂಥ ಪದ್ಧತಿ ಇತ್ತು. ಅಯ್ಯಪ್ಪನ ಧರ್ಮಶಾಸ್ತ್ರ ಆ ಪತ್ನಿ ಸಮೇತವಾಗಿ ಈ ದೇವಸ್ಥಾನದಲ್ಲಿ ಕೂತಿರೋದು ಇದು ವಿಶೇಷ, ಈ ದೇವಸ್ಥಾನದ ವಿಶೇಷ. ಪ್ರತಿ ವರ್ಷ ಇಲ್ಲಿ ವಿಶೇಷ, ಎಲ್ಲಿ ರಾಜ್ಯದ ಬೇರೆ ಎಲ್ಲೂ ನಡೀದೇ ಇರುವಂಥ ಒಂದು ವಿಶೇಷ ಕಾರ್ಯಕ್ರಮ ನಡೀತದೆ. ಸಾಧಾರಣ ಒಂದು 2 ಕಿಲೋಮೀಟರ್ ದೀಪಾರತಿ ಅಂದರೆ ಮೆರವಣಿಗೆಯಲ್ಲಿ ನೂರಾರು ಜನ ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾರೆ. ಸಂಜೆ 6 ಗಂಟೆಗೆ ಶುರುವಾಗಿ ಅಲ್ಲಿಂದ ಮೆರವಣಿಗೆ ಬಂದು ಇಲ್ಲಿ ಬಂದು ದೀಪಗಳನ್ನು ಹಚ್ಚಿ ದೀಪೋತ್ಸವಗಳನ್ನು ಮಾಡ್ತಾರೆ. ಇದು ನೋಡಿ, ಆಲ್ರೆಡಿ ಈ ದೀಪವನ್ನು ಹಚ್ಚಲಿಕ್ಕೋಸ್ಕರ ದೀಪಸ್ತಂಭದಲ್ಲಿ ಆ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಆಲ್ರೆಡಿ ಕೂರಿಸಿದ್ದಾರೆ. ಪ್ರವೇಶ ದ್ವಾರ ಇದು, ಇಲ್ಲಿಂದ ಎಂಟ್ರಿ ಆಗ್ತದೆ. ಸಾಧಾರಣ ಇಲ್ಲಿಂದ 2 ಕಿಲೋಮೀಟರ್ ಅಂತರದಲ್ಲಿ ಇವಾಗ ದೀಪವನ್ನು ಹಚ್ಚಿಕೊಂಡು ಮೆರವಣಿಗೆ ಬರ್ತಾರೆ. ಅದು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚಂದ ಇರ್ತದೆ. ಇದು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಜಡ್ಕಲ್ ಬೀಸನಪಾರೆಯ ಅಯ್ಯಪ್ಪನ ಮಂದಿರ ಬಿಟ್ಟರೆ ಮತ್ತೆಲ್ಲೂ ಸಹಿತ ಇಂಥ ವಿಶೇಷ ಕಾರ್ಯಕ್ರಮ ಸಿಗೋದಿಲ್ಲ. ಆ ದೀಪವನ್ನು ಹಚ್ಚುವ ಎಲ್ಲ ಮಹಿಳೆಯರು ಸಹಿತ ವಾರದಲ್ಲಿ ಒಂದು ವಾರ ಇವರು ವ್ರತವನ್ನು ಆಚರಣೆ ಮಾಡ್ತಾರೆ. ಸ್ನೇಹಿತರೆ, ನಾನಿವಾಗ ಧರ್ಮಶಾಸ್ತ್ರನ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇನೆ. ಇದು ಧರ್ಮಶಾಸ್ತ್ರನ ದೇವಸ್ಥಾನ. ಕೇರಳ ಮಾದರಿಯಲ್ಲಿ ಈ ದೇವಸ್ಥಾನ ಇದೆ. ಇದು ಉಪದೇವರು ಗಣಪತಿ ಕಟ್ಟೆಯಂತೆ ಕಲಶ ಸ್ಥಾಪನೆ ಮಾಡಿದ್ದಾರೆ. ತಾಮ್ರದ ಹೊದಿಕೆ ಇದೆ, ತುಳಸಿ ಕಟ್ಟೆ ಇದೆ.
ಸ್ವಾಮಿಯೇ ಶರಣಮಯ್ಯಪ್ಪ. ನಾವು 1986 ಡಿಸೆಂಬರಲ್ಲಿ ಮಂಡಲ ಕಾಲದಲ್ಲಿ ಈ ಭಾಗದ ಜನರಿಗೆಲ್ಲ ಒಂದು ಧರ್ಮಶಾಸ್ತ್ರನ ಅಲ್ಲಂದರೆ ಸ್ವಾಮಿ ಅಯ್ಯಪ್ಪನ ಮಾಲೆ ಧರಿಸುವುದು, ಶಬರಿಮಲೆ ಹೋಗುವುದು, ಈ ಒಂದು ಉತ್ಸಾಹದ ಸಮಯ ಆವಾಗ ಆರಂಭದ ಕಾಲ. ಈ ಕಡೆ ಎಲ್ಲ ಧರ್ಮಶಾಸ್ತ್ರನ ಅಲ್ಲಂದರೆ ಮಾಲೆ ಧರಿಸುವ ಅದೆಲ್ಲ ಪ್ರಾರಂಭದ ಕಾಲ. ಆವಾಗ 1986 ಡಿಸೆಂಬರ್ ಮಂಡಲ ಕಾಲದಲ್ಲಿ ಈ ದೇವಸ್ಥಾನ ಅಂದೇಳಿ ಅವತ್ತು ಹೇಳ್ತಾ ಬಂದಿದೆ. ಒಂದು ಹುಲ್ಲಿನ ಮಾಡಲ್ಲಿ ಧರ್ಮಶಾಸ್ತ್ರನ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ಶುರು ಮಾಡಿದ್ದೇವೆ. ಫೋಟೋ ಇಟ್ಟು ಭಜನಾ ಮಂದಿರ ಅಂದೇಳಿ ಶುರು ಮಾಡಿದೆ. ಆದರೆ ಎಲ್ಲರೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂದೇಳಿ ಹೇಳ್ತಾ ಬಂದಿದೆ. ಆ ಭಜನಾ ಮಂದಿರದಲ್ಲಿ ನಾವು ಈಗ 10 ವರ್ಷ ಆಯಿತು ನಾವು ಈಚೆಗೆ ಪ್ರತಿಷ್ಠೆಯಾಗಿ ದೇವಸ್ಥಾನ ಆಗಿ ಈಚೆ ಬಂದು. ಮತ್ತು ಈಗ ಇಲ್ಲಿ ಜ್ಯೋತಿಷ್ಯದಲ್ಲಿ ಕಂಡು ಬಂದದ್ದು ಏನಂತ ಹೇಳಿದ್ರೆ, ನಮಗೆ ಪತ್ನಿ ಸಮೇತನಾಗಿರುವ ಧರ್ಮಶಾಸ್ತ್ರನನ್ನು ಇಲ್ಲಿ ಕೊಟ್ಟಿದ್ದಾರೆ. ಜ್ಯೋತಿಷದಲ್ಲಿ ಕಂಡು ಬಂದದೇ ಹಾಗೆ.
ಅಲ್ಲ, ಅಯ್ಯಪ್ಪ ಸ್ವಾಮಿಗೆ ಮದುವೆ ಆಗಲಿಲ್ಲ ಅಂತ ಹೇಳ್ತಾರಲ್ಲ, ಇದೇನು ಸ್ವಲ್ಪ ಹೇಳಿ.
ಅದು ಪೂರ್ಣವಾಗಿ ತಿಳಿಯದೆ ಮಾಡುವಂಥ ಒಂದು ವಿಚಾರ. ಅದು ಧರ್ಮಶಾಸ್ತ್ರ ಅಂತ ಹೇಳುವುದು ಮೂಲ. ಧರ್ಮಶಾಸ್ತ್ರ, ಶಬರಿಮಲೆ ಧರ್ಮಶಾಸ್ತ್ರ ದೇವಸ್ಥಾನ ಪ್ರತಿಷ್ಠೆ ಮಾಡಿದೆ ಪರಶುರಾಮ. ಅಯ್ಯಪ್ಪ ಸ್ವಾಮಿ ಅಂತ ಹೇಳುವಂಥ ಈ ಪಂದಳ ರಾಜಕುಮಾರ ಬ್ರಹ್ಮಚಾರಿ, ಪಂದಳ ರಾಜಕುಮಾರ ಹೋಗಿ ಧರ್ಮಶಾಸ್ತ್ರನಲ್ಲಿ ಲಯನವಾಗ್ತಾರೆ. ಧರ್ಮಶಾಸ್ತ್ರ ಮೂಲ ವಿಗ್ರಹ, ಮೂಲ ದೇವಸ್ಥಾನ. ಪರಶುರಾಮ ಪ್ರತಿಷ್ಠೆಯಾಗಿದ್ದು ಶಬರಿಮಲೆ ದೇವಸ್ಥಾನ. ಧರ್ಮಶಾಸ್ತ್ರನಿಗೆ ಪೂರ್ಣ ಪುಷ್ಕಲ ಎರಡು ಪತ್ನಿಯವರು ಇದ್ದಾರೆ. ಅದೇ ಪೂರ್ಣ ಮತ್ತು ಪುಷ್ಕಲ, ಎರಡು ಹೆಂಡತಿಯವರು.
ಪತ್ನಿಯರ ಹೆಸರು ಏನು ಅಂತ ಹೇಳಿದ್ರಿ? ಓ, ಇಬ್ಬರು ಹೆಂಡತಿರು.
ಇಲ್ಲಿ ಪೂರ್ಣ ಸಮೇತನಾಗಿ ಈ ದೇವಸ್ಥಾನದಲ್ಲಿ ಇದ್ದಾರೆ.
ಅಲ್ಲ, ಇವಾಗ ಮೋಹಿನಿ ಮೋಹಿನಿ ಮಗ ಅಯ್ಯಪ್ಪ ಅಂತೆಲ್ಲ ಬರ್ತಿಲ್ಲ, ಅದೇನು ಕತೆ?
ಅದು ಅದೇ, ಅದು ಮಹಾವಿಷ್ಣುವಿನಿಂದ ಮತ್ತು ಶಿವ ಚೈತನ್ಯ ಇದೆರಡೂ ಕೂಡಿ ಹುಟ್ಟದಂಥ ಧರ್ಮಶಾಸ್ತ್ರ. ಅದು ನಿಜವೇ. ಆದರೆ ಈ ಪಂದಳ ರಾಜಕುಮಾರ ಅಯ್ಯಪ್ಪ ಅಂತ ಹೇಳೋದು ಕೇವಲ 650-700 ವರ್ಷದ ಕತೆ. ತ್ರೇತಾಯುಗದಲ್ಲಿ ಪರಶುರಾಮ ಪ್ರತಿಷ್ಠೆಯಾಗಿದ್ದು ಶಬರಿಮಲೆ ದೇವಸ್ಥಾನ, ಅದು ಕತೆ. ಮತ್ತು ಇಲ್ಲಿ ನಮಗೆ ಜ್ಯೋತಿಷದಲ್ಲಿ ಕಂಡು ಬಂದ ಹಾಗೆ ಪತ್ನಿ ಸಮೇತನಾದ ಧರ್ಮಶಾಸ್ತ್ರ ಹಸ್ತೇ, ನಮ್ಮ ಅದರ ಧ್ಯಾನ ಶ್ಲೋಕದಲ್ಲಿ ಕೂಡ ಹೇಳ್ತಾರೆ ಭಟ್ರಿದ್ದಾರೆ, ಹಸ್ತೇ ನಾಲಿಂಗಮಾನ ಸ್ಮಿತ ಮಧುರ ಮುಖ ಸ್ತ್ರೀಕ್ಷಣಂ ಶಾಸಿತಾರ್ನಃ ಅಂದೇಳಿ ಪತ್ನಿ ಸಮೇತನಾಗಿ ಆಗಿರುವ ದೇವರನ್ನ ಇಲ್ಲಿ ಕೊಟ್ಟಿದ್ದೇವೆ. ಈಗ 10 ವರ್ಷ ಆಗಿದೆ ಈ ಕಡೆ ಬಂದು. ಇಲ್ಲಿ ಆ ಒಂದು ಉತ್ಸವದ ವಿಶೇಷತೆ ಏನಂತ ಹೇಳಿದ್ರೆ, ಜ್ಯೋತಿ ಸ್ವರೂಪನಾದ ಶ್ರೀ ಧರ್ಮಶಾಸ್ತ್ರನಿಗೆ ಇಲ್ಲಿಯ ತಾಯಂದಿರೆಲ್ಲ ಸಾಧಾರಣ ಶುದ್ಧದಲ್ಲಿ ವ್ರತದಲ್ಲಿ ಇರ್ತಾರೆ. ಅವರು ಅವರ ಕೈಯಲ್ಲಿ ಆರತಿಯನ್ನು ತಂದು ಅಲ್ಲಿಂದ ಬರೀ ಕಾಲಲ್ಲಿ ನಡೆದು ಬರ್ತಾರೆ. 2 ಕಿಲೋಮೀಟರ್ ದೂರದಿಂದ ಬಂದು ಅವರ ಕೈಯಲ್ಲಿಯೇ ಆರತಿಯಾಗಿ, ಎಲ್ಲ ಕಡೆ ದೀಪೋತ್ಸವ ಅಂತ ಹೇಳಿದ್ರೆ ಆರತಿ ಅಲ್ಲಿ ಅಲ್ಲಿ ಇರುತ್ತೆ, ದೇವಸ್ಥಾನ ಸುತ್ತ ಅಲ್ಲಿ ಅಲ್ಲಿ ಇರುತ್ತೆ.
ದೇವಸ್ಥಾನದಲ್ಲೇ ಆಗ್ತಿರುತ್ತೆ. ಹಾಂ,
ಆದರೆ ಈ ನಮ್ಮ ದೇವಸ್ಥಾನದಲ್ಲಿ ಏನಂತ ಹೇಳಿದ್ರೆ ಚಲಿಸುವ ದೀಪೋತ್ಸವ, ಅಲ್ಲಿಂದ ಆರತಿ ಮೆರವಣಿಗೆಯಾಗಿ 2 ಕಿಲೋಮೀಟರ್ ದೂರದಿಂದ ಬರುತ್ತವೆ. ಅವರು ಬಂದು ಅವ್ರ ಕೈಯಲ್ಲಿ ದೇವರಿಗೆ ಒಂದು ಆರತಿ ಬೆಳಗಿಸಿ ಅವರು ಇದೊಂದು ಮುಕ್ತಾಯಗೊಳಿಸ್ತಾರೆ ಆ ರೀತಿಯಲ್ಲಿ.
ಆರತಿ ಬಂದ ನಂತರ ಬೇರೆ ಪೂಜೆ, ಮಹಾಪೂಜೆ ಗೀಜೆ ಏನಾರು ಇರ್ತದ?
ಹೌದೌದು, ದೇವಸ್ಥಾನ ಪ್ರವೇಶಿಸುವುದರೊಂದಿಗೆ ಮಹಾಮಂಗಳಾರತಿ.
ದೇವಸ್ಥಾನ ಪ್ರವೇಶ ಬಾಕಿ ಮಹಾಮಂಗಳಾರತಿ ಶುರು.
ಹೌದು.
ತೆಂಗಿನಕಾಯಿ ಒಳಗಡೆ ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಹಾಕಿದ ನಂತರ ಆ ದೀಪಕ್ಕೆ ಬತ್ತಿ ಹಾಕ್ತೀವಲ್ಲ, ಆ ಬತ್ತಿಗೆ ಒಂದು ರೀತಿಯ ಕೊಳವೆ ಇದೆ. ಆ ಕೊಳವೆ ಒಳಗಡೆ ಬತ್ತಿಯನ್ನು ಸೇರಿಸಿ ಎಣ್ಣೆ ಕುಡಿಸಿರ್ತಾರೆ. ಕೆಳಗಡೆ ಆ ಕೊಳವೆ ಓಪನ್ ಇರ್ತದೆ. ಹಾಗಾಗಿ ಗಾಳಿ ಬಂದ್ರೆ ಇದೆಯಲ್ಲ, ಆ ಕೊಳವೆವರೆಗೆ ಹೋದ ದೀಪ ಆರೋದಿಲ್ಲ.
ಸಣ್ಣ ಗುಡಿಗಳೆಲ್ಲ ಇದ್ದೇವೆ, ಅಲ್ಲಿಗೆಲ್ಲ ಹೋಗಿ ಪೂಜೆ ಕೊಟ್ಟು ಬಂದಿದ್ದೇವೆ. ಈಗ ಜಾತ್ರೆ 41 ದಿವಸದ ಮಂಡಲ ಉತ್ಸವ. ಅದರಲ್ಲಿ 40 ದಿವಸ ಕಳೆದು ಇದು ಇವತ್ತು 41ನೇ ದಿವಸದಲ್ಲಿ ವಿಜೃಂಭಣೆಯ ಪುರ ಮೆರವಣಿಗೆ ಎಲ್ಲ.
ಪ್ರತಿ ವರ್ಷನೂ ಹೀಗೆ 41 ಮಾಡ್ಕೊಂಡು ಬರ್ತಿದೆ.
ಪ್ರತಿ ವರ್ಷನೂ ಇದೇ ಥರ,
ಅಲ್ಲ, ಹುಲ್ಲಿನ ಮಾಡ ಇದ್ದಾಗಲೂ ಸಹಿತ ಹೀಗೆ ದೀಪ ಮೆರವಣಿಗೆ ಇತ್ತು.
ಅದೇ ಥರ ಇದ್ದಿದ್ದು. ಹೌದು, ಅದು ಒಂದೊಂದು ವರ್ಷಕ್ಕೂ ಬೆಳೀತಾ ಬೆಳೀತಾ ಜನರ ಪಾಲ್ವಿಕೆ ಜಾಸ್ತಿ ಆಯಿತು, ಜನರ ಒಂದು ಸಹಕಾರ ಜಾಸ್ತಿ ಆಯಿತು. ಈಗ ದೊಡ್ಡ ಉತ್ಸವ ಆಗಿ ಬರ್ತಾ ಇದೆ.
ಒಂದು ಮಗುವಿಗೆ ಎಷ್ಟೋ ಔಷಧ ಮಾಡಿದ್ರು ಕೂಡ ಅದು ಕಾಯಿಲೆ ಗುಣ ಆಗದೆ, ಎಂಥ ಕಾಯಿಲೆಯಿಂದ ವೈದ್ಯರಿಗೆ ಕೂಡ ಪತ್ತೆ ಹಚ್ಚಲಿ. ಆಗ ಆ ತಾಯಿ ಬಂದು ಇಲ್ಲಿ ತುಪ್ಪದ ಅಭಿಷೇಕ ಮಾಡ್ತೇನೆ. ಅಯ್ಯಪ್ಪನಿಗೆ ತುಪ್ಪದ ಅಭಿಷೇಕ ಅಂದರೆ ಭಾಳ ಇಷ್ಟವಾದಂಥ ಒಂದು ಅಭಿಷೇಕ. ಆ ತುಪ್ಪದ ಸುಮಾರು 5 kg ತುಪ್ಪವನ್ನು ಅಭಿಷೇಕ ಮಾಡಿ ಅದನ್ನು ಮಗುವಿಗೆ ಹಾಕಿದಾಗ ಆ ಮಗು ಪೂರ್ಣವಾಗಿ ಗುಣವಾಗಿದೆ. ಹಾಗೆ ಬೇರೆ ಬೇರೆ ಮಾನಸಿಕ ಒತ್ತಡದಿಂದ ಇದ್ದವರು ಇಲ್ಲಿ ಬಂದು ಹೇಳ್ಕೊಂಡವಾಗ, ಈಗ ಮೊನ್ನೆ ಮೊನ್ನೆ ಇತ್ತೀಚೆಗೆ ಒಬ್ಬ ಕೊಡಗಿನಲ್ಲಿದ್ದವನಿಗೆ ಇದ್ದಕ್ಕಿದ್ದಾಗ ಹೊಟ್ಟೆಯಲ್ಲಿ ಗಡ್ಡೆ ಬೀಳುವುದು, ಅವನು ಇನ್ನೇನು ಸಾಯ್ತಾನೆ ಅನ್ನೋ ಸ್ಥಿತಿಯಲ್ಲಿರುವಾಗ ಇಲ್ಲೇ ನಮ್ಮ ಮಿತ್ರರೊಬ್ಬರು ಹೋಗಿ ಕರ್ಕೊಂಡು ಬಂದು ಇಲ್ಲಿ ಬಂದು ಪ್ರಾರ್ಥನೆ ಮಾಡು ನೀನು, ನಿನಗೆ ಗುಣ ಆಗ್ತದೆ ಅಂತೇಳಿ ಇಲ್ಲಿ ಬಂದು ನಾವು ಅಷ್ಟು ದೂರದಿಂದ ಬಂದು ಇಲ್ಲಿ ಒಂದು ಮಂಡಲ ಸೇವೆ, ಮಂಡಲ ಪೂಜೆ ಅಂತ ಕೊಡ್ತೇವೆ ಪ್ರತಿ ರಾತ್ರಿ ನಾವು ಪೂಜೆ ಮಾಡುವಾಗ. ಆ ಪೂಜೆ ಕೊಟ್ಟ ಮೇಲೆ ಅವನಿಗೆ ಮಂಗಳೂರಿನಲ್ಲಿ ಟೆಸ್ಟ್ ಮಾಡಿದಾಗ ಯಾವುದೇ ದೋಷ ಇಲ್ಲ, ಏನು ತೊಂದರೆ ಇಲ್ಲ ಅಂತೇಳಿ ಆ ಥರ ಬದಲಾವಣೆ ಆಗಿದೆ. ಅವನಿಗೆ ಚೆನ್ನಾಗಿದ್ದಾನೆ.
ಇಲ್ಲಿ ಪೂಜೆ ಹೇಗೆಲ್ಲ ನಡೀತಿ, ಯಾವ ರೀತಿ ಪೂಜೆ ಮಾಡ್ತೀರಿ ನೀವು?
ಇಲ್ಲಿ ಪೂಜೆ ಅಂದರೆ ಸಂಧ್ಯಾಕಾಲದಲ್ಲಿ ಪೂಜೆ ಆಗುವಂಥದ್ದು, ಬೆಳಿಗ್ಗೆ ಪೂಜೆ ಇಲ್ಲ. ವಿಶೇಷವಾಗಿ ಇಲ್ಲಿ ಎಲ್ಲ ದಕ್ಷಿಣ ಕನ್ನಡ ನಮ್ಮಲ್ಲೆಲ್ಲ ಬೆಳಿಗ್ಗೆ ಪೂಜೆ ಪ್ರಧಾನ. ಇಲ್ಲಿ ಅಯ್ಯಪ್ಪ ಶಾಸ್ತಾರ ದೇವತೆಗೆ ಸಂಜೆ ಪೂಜೆ. ಆಗ ಸಂಜೆ ಪೂಜೆಯಲ್ಲಿ ನಾವು ಫಸ್ಟು ಒಂದು ಸಂಧ್ಯಾರತಿ ಅಂತ ಮಾಡ್ತೇವೆ. ಅದರ ನಂತರ ಪಂಚಾಮೃತ ಅಭಿಷೇಕ ಪೂರ್ವಕವಾಗಿ ಮಹಾ ನೈವೇದ್ಯಗಳು ಅಂದರೆ ಅನ್ನದ ಪಾಯಸ ಮಾಡ್ತೇವೆ. ಹಾಗೆ ಪಂಚದ್ರವ್ಯಗಳು, ಬಾಳೆಹಣ್ಣು, ತುಪ್ಪ, ಸಕ್ಕರೆ, ಜೇನುತುಪ್ಪ ಸೇರಿ ಒಂದು ಪಂಚಾಮೃತ ಅಂತ ಮಾಡ್ತೇವೆ. ಹಾಗೆ ಅವಲಕ್ಕಿ ಪಂಚಕಜ್ಜಾಯ ಮಾಡ್ತೇವೆ. ಅದನ್ನೆಲ್ಲ ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡಿ ಆಮೇಲೆ ಎಲ್ಲರಿಗೂ ಪ್ರಸಾದ ಹಂಚೋದು. ಅಲ್ಲಿವರೆಗೆ ಇಲ್ಲಿ 8 ಗಂಟೆಗೆ 7:30 ಮಹಾಮಂಗಳಾರತಿ ಆದರೆ ಮತ್ತೆ ಪುನಃ ಕೊನೆಯವರೆಗೆ ಇಲ್ಲಿ ಒಂದು ಸುಮಾರು ಒಂದು 50-60 ಜನ ಬಂದು ಪ್ರತಿ ಸಂಜೆ ಭಜನೆ ಮಾಡ್ತಾ ಇರ್ತಾರೆ. ಅದೊಂದು ವಿಶೇಷವಾದಂತಹ ಒಂದು ಪ್ರಭಾವ ಬೀರುವಂತಹದ್ದು.
ಪ್ರತಿ ದಿವಸ ಭಜನೆ ಮಾಡ್ತಾರೆ.
ಯಾಕಂದರೆ ಪ್ರತಿ ದಿವಸ 41 ದಿವಸ ಭಜನೆ, ಇವತ್ತೊಂದು ದಿವಸ ಭಜನೆ ಇಲ್ಲ ಬಿಟ್ಟರೆ 40 ದಿವಸಗಳ ಕಾಲ ಭಜನೆ ಮಾಡ್ತಾರೆ. ಆ ಒಂದು ವಿಶೇಷ ಇಲ್ಲಿ ಕೂತವರು ಯಾರು ಯಾವುದೇ ಒಂದು ಗದ್ದಲ ಇಲ್ಲದೆ ಮೌನವಾಗಿ ಕೂತಿರ್ತಾರೆ. ಅದೊಂದು ವಿಶೇಷವಾದ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಗುಂಪು ಗುಂಪು ಕಟ್ಟಿಕೊಂಡು ಅಲ್ಲಲ್ಲಿ ವೈಯಕ್ತಿಕ ವಿಚಾರ ಮಾತಾಡೋದು, ಇಲ್ಲಿ ಆ ಥರ ಇಲ್ಲ, ಎಲ್ಲರೂ ಏಕಾಗ್ರಚಿತ್ತರಾಗಿ ಕೂತ್ಕೊಳ್ತಾರೆ. ಅದೇ ಒಂದು ವಿಶೇಷವಾದಂಥ ಶಕ್ತಿ ಇಲ್ಲಿ.
ಇಲ್ಲಿ ಇವರಿಗೆ ಸ್ವಾಮಿ ಹತ್ತಿರ ಏನೆಲ್ಲ ಯಾವ ರೀತಿಯ ಬೇಡಿಕೆ ಇಡ್ತಾರೆ ಭಕ್ತರು? ನಮಗೆ ಕಷ್ಟ ಆಗಿದೆ, ಬೇರೆ ಬೇಡಿಕೆ ಕೊಡ್ಕೊಳ್ತಾರೆ ಹಾಗೆ ಇದೆ.
ಅದು ಅವರವ್ರ ವೈಯಕ್ತಿಕ ವಿಚಾರವಾಗಿ, ವೈಯಕ್ತಿಕ ಏನೇ ಸಮಸ್ಯೆಗಳಿದ್ದರೂ ಅದಕ್ಕೊಂದು ಪರಿಹಾರ ಕಾಣಿಸ್ತಾನೆ ಅವನು.
ಹಾಗೆ ಮುಖ್ಯವಾಗಿ ಶ್ರದ್ಧೆ ಮುಖ್ಯ. ಇಲ್ಲಿ ನಾವು ಶ್ರದ್ಧೆಯಿಂದ ಯಾವುದೇ ದೇವರನ್ನ ಕೂಡ ಪ್ರಾರ್ಥನೆ ಮಾಡೋದು ಫಲ ಸಿಗ್ತದೆ. ಅದರಲ್ಲೂ ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಅಭಿಷೇಕಗಳು, ಯಾವುದರಲ್ಲಿ ಎಳನೀರು ಇರ್ಬೋದು, ಆಮೇಲೆ ತುಪ್ಪ ಪಂಚಾಮೃತ ಯಾವುದೇ ಇರಲಿ ಅಭಿಷೇಕ ಮಾಡಿದರೆ ವಿಶೇಷವಾಗಿ ಪ್ರಸನ್ನಗೊಳಿಸ್ತಾನೆ. ಹಾಗೆ ಎಲ್ಲರನ್ನು ಅನುಗ್ರಹ ಮಾಡಿದೆ. ಇಲ್ಲಿ ನಾವು ಈಗ ಎಷ್ಟು ವರ್ಷ ಆಯ್ತು ಈಗ?
ಇಲ್ಲಿಗೆ ಬಂದು 10 ವರ್ಷ.
10 ವರ್ಷ. ಮುಂಚೆ ಅಲ್ಲಿಂದ ಇಲ್ಲಿವರೆಗೆ ಅಭಿವೃದ್ಧಿಯನ್ನು ಕಾಣ್ತಾ ಬಂದಿದೆ ಬಿಟ್ಟರೆ ಯಾವುದೇ ಹಿನ್ನಡೆ ಆಗಲಿಲ್ಲ. ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಿದೆ, ದೀಪ ಹಿಡಿಯುವವರ ಸಂಖ್ಯೆ ಜಾಸ್ತಿ ಆಗ್ತದೆ. ಅದೆಲ್ಲ ಕಾರಣ ಅವನ ಒಂದು ಪ್ರಭಾವ, ಶಾಸಿತಾನ ಅಂತ ಎಲ್ಲವನ್ನು ಆಡಳಿತ ಮಾಡುವವನು ಅವನ ಅನುಗ್ರಹದಿಂದ ಇಲ್ಲ ನಡೆಯುವಂಥದ್ದು. ಇಷ್ಟೆಲ್ಲ ವೈಭವದ ಒಂದು
ನೀವು ಈ ಪುರೋಹಿತರು, ನಿಮ್ಮ ಹೆಸರು ಹೇಗೆ?
ಸತ್ಯನಾರಾಯಣ ಅಡಿಗ ಅಂತ.
ನನ್ನ ಹೆಸರು ಬಿನೋಯ್ ಅಂತ.
ನೀವು ದೇವಸ್ಥಾನ ಏನಾಗಿದ್ದೀರಿ ನೀವು?
ಮುಕ್ತೇಶ್ವರರು ಹೌದು, ಗುರುಸ್ವಾಮಿಯೂ ಹೌದು. ತುಂಬಾ ಜನ ಹೋಗ್ತಾರೆ ಈ ವರ್ಷ.
ಫಸ್ಟ್ ಮಾಲೆ ಹಾಕೋಕ್ಕೆ ಅಭ್ಯಾಸ ಮಾಡಿಸಿದ್ದೆ ನೀವೇ ಅನ್ಕೋತೀನಿ.
ಹೌದು, ನಾನು 47 ಯಾತ್ರೆ ಆಗಿದೆ. ಈ ವರ್ಷ 93 ಜನ ಇದ್ದೀರು. ನಾವೆಲ್ಲ ಹೋಗಿ ಬಂದಾಯ್ತು.
ಹಾಂ ಹಾಂ, 47ನೇ ಯಾತ್ರೆ ಮುಗಿಸಿ ಬಂದ್ರಿ.
ಹೌದು.
ಸ್ನೇಹಿತರೆ, ನಾನು ನಿಮಗೆ ಈಗ ತೋರಿಸಿದ್ನಲ್ಲ ಆ ಧರ್ಮಶಾಸ್ತ್ರ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಇಲ್ಲಿಂದ ಸಂಚಾರಿ ದೀಪ ಹೊರಡ್ತದೆ. ಈ ಶಾಸ್ತ್ರದ ವಿಶೇಷ ಏನಂತಂದರೆ, ಬೇರೆ ಬೇರೆ ದೀಪೋತ್ಸವದಲ್ಲಿ ಅಲ್ಲಿಯೇ ಹಣತೆಗಳನ್ನು ಬೆಳಗುವಂಥ ಪರಿಸ್ಥಿತಿ ಇದೆ. ಆದರೆ ಇಲ್ಲಿ ಇದಕ್ಕೆ ಸಂಚಾರಿ ದೀಪೋತ್ಸವ ಅಂತ ನೋಡಿ, ಇವರೆಲ್ಲ ಮಹಿಳೆಯರು ಇಲ್ಲಿಂದ ಒಂದು 2 ಕಿಲೋಮೀಟರ್ ಆಗ್ತದೆ.
ಸ್ವಾಮಿಯೇ ಶರಣಮಯ್ಯಪ್ಪ.
2 ಕಿಲೋಮೀಟರ್ ಅವರು ಈ ದೀಪವನ್ನು ಹಚ್ಚಿಬಿಟ್ಟು ಹೋಗ್ತಾರೆ.
ರಸ್ತೆಯ ಇಕ್ಕೆಲಗಳಲ್ಲಿ ನಿಲ್ಲಿಸಲಾದ ಮೆರವಣಿಗೆಗೆ ಸಂಬಂಧಪಡದ ಎಲ್ಲ ವಾಹನಗಳನ್ನು ಆದಷ್ಟು ಬೇಗ ತೆರವುಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಈ 2 ಕಿಲೋಮೀಟರ್ ಹೋಗಬೇಕಿದ್ರೆ ಆ ದೀಪ ಗಾಳಿಗೆ ಆರೋದಿಲ್ವ ಅಂತೇಳಿ ನಿಮ್ಗೆ ಅನ್ಸ್ಬೋದು. ಅದಕ್ಕೂ ಸಹಿತ ದೀಪವನ್ನು ವಿಶೇಷವಾಗಿ ತಯಾರು
ಇದು ಮೆರವಣಿಗೆಗೆ ಅವಕಾಶ ಮಾಡಿಕೊಡ್ಬೇಕು. ಸ್ವಯಂ ಸೇವಕರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ನಾವು ಬಂದು ಹಾಕಿ ಕೊಡ್ತೇಕ.
ಗೆಳೆಯರೇ, ಸಂಚಾರಿ ದೀಪೋತ್ಸವ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.